ಭಾರತೀಯ ನೌಕಾಪಡೆಯು ಈ ತಿಂಗಳ ಕೊನೆಯಲ್ಲಿ ಸಿಂಗಾಪುರದಲ್ಲಿ ನಡೆಯಲಿರುವ ಸಿಂಗಾಪುರ-ಭಾರತ ದ್ವಿಪಕ್ಷೀಯ ನೌಕಾಭ್ಯಾಸದ ಮೂವತ್ತೆರಡನೇ ಆವೃತ್ತಿಯ ಸಿಂಬೆಕ್ಸ್ನಲ್ಲಿ ಭಾಗವಹಿಸಲಿದೆ. ಇದೊಂದು ಸುದೀರ್ಘ ನೌಕಾಭ್ಯಾಸವಾಗಿದ್ದು, ಭಾರತೀಯ ನೌಕಾಪಡೆ ಹಾಗೂ ಸಿಂಗಾಪುರ ಗಣರಾಜ್ಯದ ನೌಕಾಪಡೆಗಳ ನಡುವೆ ನಡೆಯುತ್ತಿದೆ. ವಿಶೇಷವಾಗಿ ಕಡಲ್ಗಳ್ಳತನ, ಸುರಕ್ಷಿತ ಸಮುದ್ರ ವ್ಯಾಪಾರ ಮಾರ್ಗಗಳನ್ನು ಖಚಿತಪಡಿಸಿಕೊಳ್ಳಲು ಪರಸ್ಪರ ಸಹಕಾರ ವಿಸ್ತರಿಸುವ ಭಾಗವಾಗಿದೆ. ಭಾರತೀಯ ನೌಕಾಪಡೆಯು ಅರೇಬಿಯನ್ ಸಮುದ್ರದಲ್ಲಿ ಸಕ್ರಿಯವಾಗಿ ನಡೆಸುತ್ತಿರುವ ಕಾರ್ಯಾಚರಣೆಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಂಸೆ ವ್ಯಕ್ತವಾಗಿದ್ದು, ಆಸಿಯಾನ್ ಜೊತೆಗಿನ ಭಾರತದ ಆಳವಾದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳ ಸಂಕೇತವಾಗಿದೆ. ಭಾರತೀಯ ನೌಕಾಪಡೆಯ ಹಡಗುಗಳಾದ I N S Delhi, I N S Satpur, I N S Kiltan ಹಾಗೂ ಐಎನ್ಎಸ್ ಶಕ್ತಿ ಈಗಾಗಲೇ ಪೂರ್ವ ನೌಕಾಪಡೆಯ flag officer commanding rear admiral Sushil Menon ಅವರ ನೇತೃತ್ವದಲ್ಲಿ ಸಮರಾಭ್ಯಾಸದಲ್ಲಿ ಭಾಗವಹಿಸಲು ಸಿಂಗಾಪುರಕ್ಕೆ ಆಗಮಿಸಿದೆ.